ಅಬ್ಬಬ್ಬ, ಬೆಂಗಳೂರು ಸುತ್ತಿದ್ದು ಸಾಕ್ ಸಾಕಾಗೋದ್ ಕಣೆ ರಂಗು. ಈ ಸುತ್ತಾಡೋದಂದ್ರೆ ನನಗೆ ಆಗ್ ಬರಕ್ಕಿಲ್ಲ, ಕೈ ಕಾಲು ಎಲ್ಲ ಸೆಳೀತದವ್ ಇವತ್ತು. ಈ ತರ ಎಲ್ಲ ಓಡಾಡಿ ಲೂಡಿ ಇಲ್ವಲ್ಲ ಗುಂಡು, ಅದಕ್ಕೆ ನಿನಗೆ ಆ ತರ ಸುಸ್ತಾಗ್ತಾ ಇದೆ. ಹ್ಞೂ ಅತ್ತೆ, ನನ್ಗೂ ಸುಸ್ತಾದಂಗ ಆಗ್ಬಿಟ್ಟತೆ. ನಾನು ಹೋಗಿ ಫಸ್ಟ್ ಈ ಡ್ರೆಸ್ ಬಿಚ್ಚ ಬರ್ತೀನಿ. ಹ್ಞೂ, ಈ ಡ್ರೆಸ್ಸಲ್ಲಿ ಇವತ್ತಾಗ್ಲೆಲ್ಲ ಇದ್ದದ್ಕೆ ಯಾವಾಗ ಬಿಚ್ಚನಪ್ಪ ಅಂತ ಅನಿಸ್ತಿತ್ತು. ಹೋಗಿ ಬಿಚ್ಚಿ ಸೀರೆ ಉಟ್ಕೊಂಡ್ ಬರ್ತೀನಿ. ಹ್ಞೂ ಸುಶೀಲಾ, ಹೋಗು, ಡ್ರೆಸ್ ಚೇಂಜ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ಬಲ್ಲ ಹೋಗು. ಸರಿ ಕಣತ್ತೆ. ಗುಂಡು, ಖುಷಿ ಆಯ್ತೇನೆ ಇವತ್ತು ಬೆಂಗಳೂರೆಲ್ಲ ಸುತ್ತಾಡಿದ್ದು? ಹ್ಞೂ ಕಣೆ ರಂಗು, ಖುಷಿ ಆತು. ಎಲ್ಲ ಹೊಸ್ದು ಅನ್ನೋ ತರ ಇತ್ತು. ಅದ್ಯೋ ನಾನು ಹೆಂಗ ಹಂಗ ಹೋದ್ವಲ್ಲ, ಎಲ್ಲ ಯಾವ್ದೋ ಒಂದು ಹೊಸ ಪ್ರಪಂಚಕ್ಕೆ ಬಂದಿನೇನೋ ಅನ್ನೋ ತರ ಇತ್ತು. ಹ್ಞೂ, ಚೆನ್ನಾಗಿತ್ತು. ನಿಂಗೆ ಖುಷಿ ಆಯ್ತಲ್ಲ, ನಂಗೆ ಅಷ್ಟೇ ಸಾಕು. ಹ್ಞೂ, ಈ ಹುಡುಗರು ಎತ್ತಾಗ ಹೋದ್ವು? ಬಂದವು ಪತ್ತೆನೇ ಇಲ್ಲ, ಕಣ್ಣಿಗೆ ಹಂಗ್ ಕಾಣಿಸ್ದಂಗ್ ಹೋಗಿದಾವೆ. ಗುಂಡು, ಇಬ್ಲೂನು ಲೂಮ್ಗೆ ಹೋಗಿದ್ದಾಳೆ ಫ್ಲೆಶ್ ಅಪ್ ಆಗಿ. ಅದೇನು ಲೇವತಿ ಕೊಡ್ಸಿದ್ಲಲ್ಲ ಇವಳು ಇಬ್ಲಿಗೂನು ಗೇಮ್ ಆಡೋದು, ಅದನ್ನ ಆಡ್ಕೊಂಡು ಕುತ್ಕೋತೀವಿ ಅಂತ ಲೂಮ್ಗೆ ಹೋದ್ಲು. ಹೌದೇನ್? ಆ ರೇವತಿಗೆ ಹೇಳ್ದೆ, ಬ್ಯಾಡ್ ಕಣಮ್ಮ ಅದೆಲ್ಲ ಕೊಡ್ಸಕ್ ಹೋಗ್ಬೇಡ ಹುಡುಗರಿಗೆ ಖರ್ಚು ಮಾಡಿ ಅಂತಂದು ಹೇಳಿದ್ರೆ ಕೇಳಲಿಲ್ಲ. ಆ ಮಾಲಾಗೆ ಅದೇ ಗತ್ಲೆ ರೇಟು. ಹಾ, ಅದೆಂತದ ಗೇಮ್ ಮಾಡೋದಕ್ಕೆ ಆಟನ್ ದುಡ್ಡು ಕೊಟ್ಲಲ್ಲ, ಅದನ್ನೇ ನಾವು ನಮ್ಮ ಊರುಗಳಾಗೆ ಜಾತ್ರೆಗಳ ತಗೊಂಡ್ರೆ ಒಂದ್ ಹೊತ್ತು ಆಟ ಸಾಮಾನು ಬರ್ತವೆ. ಹಾ, ಅದು ಒಂದೇ ಒಂದ್ ಆಟ ಸಾಮಾನಕ್ಕೆ ಆಟನ್ ದುಡ್ಡು ಕೊಟ್ಲಲ್ಲ, ಸುಮ್ಮನೆ ದುಡ್ಡು ವೇಸ್ಟ್, ಬ್ಯಾಡ ಅಂದ್ರು ಕೇಳಲಿಲ್ಲ. ಮಾಲಲ್ಲಿ ಹಂಗೆ ಗುಂಡು, ಆಟ ಸಾಮಾನೆಲ್ಲ ಲೇಟಾಗೇ ಇರುತ್ತೆ. ಆ ಯಾವುದನ್ನು ಕಡಿಮೆ ಕೊಡೋದಿಲ್ಲ. ಅಲ್ಲೇನು ಫ್ಲೆಕ್ಸೆಡ್ ಲೇಟ್ ಇರುತ್ತಲ್ವಾ, ಅದನ್ನ ಕೊಟ್ಟೆ ನಾವು ತಗೋಬೇಕು. ಆ ಸುಮ್ಮನೆ ದುಡ್ಡು ವ್ಯರ್ಥ. ಹೋಗ್ಲಿ ಬಿಡು ಗುಂಡು, ಮಕ್ಳು ಖುಷಿಗೆ ಕೊಡ್ಸಿದಾಳೆ ಲೇವತಿ ಬಿಡು. ಆ ಮಂಜುಗೆ ಪಾಪ ಏನು ಕೊಡಿಸ್ಲಿಲ್ವಲ್ಲ, ಅದಕ್ಕೆ ಕೊಡ್ಸಿದಾಳೆ, ಏನೋ ಖುಷಿಗೆ, ಮಗನ್ ಖುಷಿ ಕೊಡ್ಸಿದಾಳೆ ಬಿಡು. ಆ ಸರಿ ಸರಿ. ಯಾಕಿನ ಸುರೇಶಿನ ಬಂದು ಲೈಟ್ ತಾದ್ರುವ ಎಲ್ ಕಾಣಂಗಿಲ್ಲ. ಸುರೇಶ ಇನ್ನ ಬಂದಿಲ್ಲ ಗುಂಡು. ಮೋಸ್ಟ್ಲಿ ಆಫೀಸಲ್ಲಿ ತುಂಬಾ ಕೆಲಸ ಇರ್ಬೇಕು, ಹೇಳಿದ್ನಲ್ವಾ ತುಂಬಾ ಕೆಲಸ ಇತ್ತು ಅಂತ ಹೇಳಿ, ಹಾಗಾಗಿ ಲೇಟ್ ಆಗಿರುತ್ತೆ ಅನ್ಸುತ್ತೆ. ನೀನ್ ಬಂದ್ಬಿಡ್ಬೋದು. ಪಾಪ ಆ ಮಗ ಆಗ್ಲೂ ರಾತ್ರಿ ಅನ್ನೋದೇ ಮನೆಗ್ ದುಡಿತೈತೆ. ಹ್ಮ್, ಅವನಿಗೆ ಮತ್ತೆ ಈಗ ಬರ್ತಾನೇನ, ಮತ್ತೆ ಉಣ್ಣಕ್ಕಿಣ್ಣಕ್ಕೆ ಮತ್ತೆ ಮಾಡಿದಾರೆ ಹೆಂಗ? ಇವಾಗ ತಾನೇ ಲೇವತಿ ಹೋದ್ಲಲ್ಲ ಗುಂಡು, ಅವಳು ಬಂದ ತಕ್ಷಣನೇ ಹೋಗಿ ಫ್ಲೆಶ್ ಅಪ್ ಆಗಿ ಈಗೆಲ್ಲ ಅಡಿಗೆ ಪ್ರಿಪ್ರೇಷನ್ ಮಾಡ್ತಾ ಇರ್ತಾಳೆ. ಅವಳಿಗೆ ಗೊತ್ತು ಬರ್ತಾನೆ ಸುಲೇಶ ಅಂತ ಹೇಳಿ ಗೊತ್ತಾ, ಹಾಗಾಗಿ ಬೇಗನೆ ಹೋಗಿ ಅಡುಗೆ ಮಾಡಿಬಿಡ್ತಾಳೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಅಡುಗೆ ಮಾಡಿ ಮುಗಿಸ್ಬಿಡ್ತಾಳೆ. ಊಟ ಮಾಡಿ ಎಲ್ಲರೂ ಮಲ್ಕೊಂಬಿಡೋಣ. ಸರ್ಕಣ ರಂಗು, ಯಾಕಂದ್ರೆ ನನಗೆ ಹೊಟ್ಟೆನೇ ಹೊಸ್ತಾಗಿಲ್ಲ ಇವತ್ತು, ದುಂಡ್ಗಾದಂಗ ಆಗ್ಬಿಟ್ಟತ್ ಹೊಟ್ಟೆ. ಈ ಊಟನೂ ಬೇಡ ಏನು ಬೇಡ ನನಗೆ, ಒಂದಿಟ್ಟು ಮಕ್ಕಂಬಿಡ್ತು ನಾನು.
ಗುಂಡು, ನೀನಿಂಗ್ ಉಪವಾಸ ಮಲ್ಕೊಂಡ್ಲೆ ಹೇಗೆ? ಏನೂ ತಿಂದಿಲ್ಲ, ಬೆಳಗ್ಗೆ ತಿಂದೋಗಿದ್ದು. ಅಲ್ಲಿ ಒಂದ್ ಲೋಟ ಜ್ಯೂಸ್ ಅಷ್ಟೇ ಕುಡ್ದೆ. ಆ ಈಗ ಉಪವಾಸ ಮಲ್ಕೋತೀನಿ ಅಂತೀಯ. ಬೇಡ ಬೇಡ, ಲೇವತಿ ಬೈತಾಳೆ. ಆ ಊಟ ಮಾಡೇ ಮಲ್ಕೊಂಬಿಡು. ಬ್ಯಾಡ್ ಕಣೆ ರಂಗು, ಹಸಿವಾಗಿಲ್ಲ. ಸ್ವಲ್ಪನಾದ್ಲೂ ಊಟ ಮಾಡಿ ಮಲ್ಕೋಗುಂಡು, ಇಲ್ಲಾಂದ್ರೆ ಸುಲೇಶ ಬೇಜಾರಾಗ್ತಾನೆ, ಲೇವತಿನೂ ಬೇಜಾರಾಗ್ತಾಳೆ. ಹ್ಞೂ ಸರಿ ಸರಿ ಬಿಡು, ಅವ್ರಿಬ್ರಿಗೆ ಯಾಕೆ ಬೇಜಾರು ಮಾಡಕ್ ಹೋಗೋಣ? ಹ್ಞೂ ಉಂಡೆ ಮಕ್ಕಂತ ಬಿಡು. ಗುಂಡು, ಹುಲಿಗ್ ಫೋನ್ ಮಾಡಿದ್ಯಾ? ಮಾವಯ್ಯ ಮತ್ತೆ ಸೀನು ಹೇಗಿದ್ದಾರೆ ಅಂತ ವಿಚಾರಿಸಿದ? ಅಯ್ಯೋ ಇಲ್ಲ ಕಣೆ ರಂಗು, ಮಾಡೇ ಇಲ್ಲ. ಹ್ಮ್ ಅವತ್ ಜೋನ್ ಮಾಡ್ಕೊಂಡಾನೆ ಯೋನ ರೊಟ್ಟಿ ಚಟ್ನಿ ಮಾಡಿಟ್ಟು ಬಂದಿದ್ವಿ. ಅವನ್ಗೂನು ಉಣ್ಣ ಕಿಡಪ್ಪ ಬಂದ್ಮೇಲೆ ಅಂತ ಏಳು ಬಂದಿದ್ವಿ. ಅದ್ ಯೋನ್ ಮಾಡ್ಕೊಂಡ ಯೋನ ವಜ್ಜ ಫೋನೇ ಮಾಡಿಲ್ಲ. ಓ ಹೌದಾ, ಸಲಿಗುಂಡು, ಹಾಗಾದ್ರೆ ನಾನು ಫೋನ್ ಮಾಡಿ ಕೊಡ್ತೀನಿ, ನೀನು ಮಾವನ ಹತ್ರ ಮಾತಾಡು. ಹ್ಞೂ ಸರಿ ಸರಿ, ಕೊಡ್ ಕೊಡಿ ಫೋನ್ ಮಾಡಿ. ಹ್ಞೂ ಏನ್ ಮಾಡ್ಕೊಂಡಾರ ಏನು ಕೇಳ್ತೀನಿ. ಗುಂಡು ತಗೋ, ಲಿಂಗ್ ಆಗ್ತಾ ಇದೆ. ಹಲೋ ಹಲೋ, ಏನಜ?
ಹಲೋ, ಯಾರದು?
ಅಯ್ಯೋ ನಾನ್ ಕಣಜ, ಕೇಳಿಸ್ತಿಲ್ವೇ?
ಓ ನೀನಾ? ಸರಿ ಸರಿ ಕೇಳ್ತೈತಿ ಹೇಳು.
ಚೆನ್ನಾಗದ್ಯೇನಜ? ಏನ್ ಮಾಡ್ಕೊಂಡಿಯ?
ಹ್ಞೂ ಚೆನ್ನಾಗಿವ್ನಿ. ಏನ್ ಮಾಡ್ಕೊಳಕ್ ಹೋಗ್ಲಿ, ಆ ರೊಟ್ಟಿ ಚಟ್ನಿ ಮಾಡಿಟ್ಟು ಹೋಗಿದ್ರಲ್ಲ ಅದನ್ನೇ ತಿಂದೆ.
ಅಯ್ಯಯ್ಯಯ್ಯಯ್ಯ, ಒಂದಿಟ್ ಬಿಸಿ ಅನ್ನ ಮಾಡ್ಕೊಳಕ್ಕೆ ಏನಾಗಿತ್ತು?
ಅಯ್ಯ ಮತ್ತೆ ಯಾರ ಕಿತ್ತೊಳ್ದು ಒಲೆ ಮೇಲೆ ಇಟ್ಟಾರು ಅಂತೇಳಿ ಹ್ಞೂ ಅದೇ ಇತ್ತಲ್ಲ ಅಂತ ತಿಂದೆ ಕಣೆ.
ಅಯ್ಯಯ್ಯಯ್ಯ, ಮಾಡಕ್ಕೆ ಬಾರ್ ನಿನಗೆ. ಹ್ಮ್ ಒಂದಿಟ್ ಬಿಸಿ ಕೂಳು ಮಾಡ್ಕೊಂಡ್ ತಿನ್ನಕ್ ಬಾರ್ ನೋಡ್ ನಿನಗೆ. ಹಾ ಏನ್ ಇರ್ತತ ಅದನ್ನೇ ತೊಂಗಳು ತಿನ್ನೋದು, ಸುಮ್ ಇದ್ಬಿಡೋದು. ಹ್ಮ್ ಆ ಹುಡುಗ ಬಂದದ್ನ ಇಲ್ಲ, ಹುಡುಗ ಉಣ್ಣಕ್ಕಿಕ್ಕಿ ಇಲ್ಲ.
ಇನ್ನೂ ಬಂದಿಲ್ಲ ನನ್ನ ಮಗ, ಇಟ್ಟತ್ತಾದ್ರು ಎಲ್ಲೋಗಿದ್ದಾನೆ ಇವನು?
ಎಲ್ಲೋಗಿದಾನೆ ಇವನು ಅಂತ ಸುಮ್ನೆ ಇದೀಯಾ? ಒಂದೀಟ್ ಹೋಗಿ ನೋಡ್ಕೊಂಬ. ಹ್ಮ್ ಅಲ್ಲೆಲ್ಲ ಕೂತ್ಕೊಂಡಿರ್ತಾನೆ ಊರ್ ಜನಗಳ ಜೊತೆ ಮಾತಾಡ್ಕೊಂತ.
ಹ್ಞೂ ಸರಿ ಸರಿ ಇಡು, ಹುಷಾರಾಗಿ ಹೋದ್ರೆ ಹೆಂಗ?
ಹ್ಞೂ ಹುಷಾರಾಗಿ ಬಂದ್ವಿ ಕಣಜ್ಜ. ಹ್ಮ್ ಎಲ್ಲಾರು ಚೆನ್ನಾಗದಾರ ಇಲ್ಲಿ.
ಹ್ಞೂ ಸರಿ ಸರಿ, ಆ ಹುಡುಗ ಹುಷಾರಿ.
ಹ್ಞೂ ಸರಿ ಕಣಜ್ಜ, ಹಂಗೆ ನೋಡ್ಕೊಂಬ ಹೋಗ ಹುಡುಗನ, ಎತ್ತಗೋಗಿದಾನೆ ಇವನ. ಹ್ಮ್ ಮತ್ತ ಅಲ್ಲೇ ಬಿತ್ಕೊಂಡ್ಬಿಡ್ತಾನ ರೋಡ್ನ ಗಿಡ್ನಾಗೆ. ಹ್ಮ್ ಕರ್ಕೊಂಬಂದು ಒಂದಿಟ್ ಕೂಳಿಕ್ಕು ತಿನ್ಲಿ.
ಹ್ಞೂ ಆತಿಡೆ.
ಮತ್ ಬೆಳಗ್ಗೆನು ಅದನ್ನೇ ತಿನ್ನಕ್ ಹೋಗ್ಬೇಡ. ಹ್ಮ್ ಒಂದಿಟ್ ಬಿಸಿ ಅನ್ನ ಚಟ್ನಿ ಮಾಡ್ಕೊಂಡ್ ಉಣ್ಣು. ಹ್ಮ್ ಏನು ಅದೇ ಉಳ್ದತಿ ಅಂತಂದು ಹೊಟ್ಟೆ ಗಿಟ್ಟೆ ಹಾಳು ಮಾಡ್ಕೊಂಡಿಯ ತಿಂದು.
ಹ್ಞೂ ಮಾಡ್ಕೊಂತ ಮಾಡ್ಕೊಂತ ಬಿಡು.
ನಾವಿನ್ನೇನು ನಾಡ್ದು ಬಂದ್ಬಿಡ್ತೀವಿ ತಗ, ನಾಡ್ದು ಬೆಳಗ್ಗೆ ಅಲ್ಲಿ ಇರ್ತೀವಿ.
ಹ್ಞೂ ಯೋನ್ ಓಡೋಗೆ ತಗ, ನಿಧಾನಕ್ಕೆ ಬಾ.
ಅದ್ಯಾಕ ಜಾಂಗಂತೀಯ, ನಿಧಾನಕ್ಕೆ ಬಾ ಅಂತ ಹೇಳಿ?
ಅಯ್ಯೋ ನಾನು ಏನಂದೆ, ನಿಧಾನಕ್ಕೆ ಬಾರವ ಅಂತ ಅಂದೆ. ಯೋನ್ ಅವಸರ ಐತಿ ಇಲ್ಲಿ ಬಂದ್ ಮಾಡೋ ಬದುಕು ಏನೈತಿ ನಿಂದು, ನಿಧಾನಕ್ಕೆ ತಂಗಿ ಮನೆಗೆ ಇದ್ದು ಬಾರವ ಅಂದೆ.
ಯಾಕೋ ನಾನ್ ಬಂದ್ರೇನಕತ್ತ ನಿನಗೆ?
ಏನಾಗಕ್ಕೆ ಹೋಕತಿ, ಎರಡು ದಿನನಾದ್ರೂ ಕಿವಿ ನೆಮ್ಮದಿಯಾಗಿ ವಟ ವಟ ಅಂತ ಕೇಳಿಸ್ಕೊಂಡ್ಲ್ದಂಗೆ ಬೈಸ್ಕೊಂಡ್ಲ್ದಂಗೆ ನೆಮ್ಮದಿಯಾಗಿ ಇರ್ಬೋದು.
ಏನೋ ಗೊಣ ಗೊಣ ಅಂತಿದ್ಯಲ್ಲ ಜಾ?
ಏನಿಲ್ಲ ಏನಿಲ್ಲ, ಸರಿ ಸರಿ, ನಿಧಾನಕ್ಕೆ ಇನ್ನೊಂದು ಎರಡು ದಿವಸ ಇದ್ದು ಹುಷಾರಿಗೆ ಬರ್ರಿ.
ಅಲ್ಕಣ ಜಾ, ಅಲ್ಲೋಡೆ ರಂಗು, ನಿಮ್ಮ ಮಾವ ಇದ್ದಕ್ಕಿದ್ದಂಗೆ ಫೋನ್ ಕಟ್ ಮಾಡಿದ್ದ. ಮಾವಾಗೇನು ಕೆಲ್ಸ ಇಲ್ಬೇಕು ಬಿಡುಗುಂಡು. ಹ್ಮ್ ಕೆಲ್ಸ ಅಲ್ಲ ನಿಮ್ಮ ಮಾವಗೆ. ಹಾ ಈಗ ಇನ್ನೇನ್ ಶುರು ಮಾಡ್ತಾಳೋ, ಇನ್ನೇನ್ ವಟ ವಟ ಅಂತಾಳೋ ಅಂತಂದು ಫೋನ್ನ ಕಟ್ ಮಾಡಿರೋದು. ಹೋಗ್ಲಿ ಬಿಡುಗುಂಡು, ಪಾಪ ಮಾವ. ಅಯ್ಯೋ ಯೋನ್ ಪಾಪ ನೀವನು, ನಿಮ್ಮ ಮಾವನ ಹತ್ರ ನಾನಾಗಕ್ಕೆ ಉರಿತಾ ಇದೀನಿ. ಅತ್ತೆ ಬನ್ನಿ, ಸುರೇಶ್ ಬಂದ್ರು. ಓ ಹೌದಾ ರೇವತಿ, ಸಲಿ ಅವನ್ಗೆ ಫ್ರೆಶ್ ಅಪ್ ಆಗಿ ಏನಾದ್ರೂ ಕೊಡು ತಿನ್ನೋದಿಕ್ಕೆ, ತುಂಬಾ ಹಸಿವಾಗಿರುತ್ತೆ ಅವನ್ಗೆ. ಆ ಸರಿ ಅತ್ತೆ, ಕೊಡ್ತೀನಿ. ಅಯ್ಯ ಪಾಪ ಸುಸ್ತಾಗಿ ಈಗ ಬಂದೇನು ಕೆಲ್ಸದಿಂದ. ಹ್ಮ್ ಪಾಪ ಕೆಲ್ಸದಿಂದ ಸುಸ್ತಾಗಿ ಬಂದಾನೆ. ಹ್ಮ್ ಪಾಪ ರೆಸ್ಟ್ ಮಾಡ್ಲಿ ಬಿಡು. ಅವನ ಹತ್ರ ಈಗೇನ್ ಮಾತಾಡ್ಕೊಂತ ಕೂತ್ಕೊಳಣ ಮಾತಾಡೋಣ ಅಂತ ಮಾಡಿದ್ದೆ, ಸಾಕಾಗಿ ಬಂದುದಾನೆ ಅಂತೀಯ. ಹ್ಮ್ ಪಾಪ ರೆಸ್ಟ್ ಮಾಡ್ಲಿ, ಬೆಳಗ್ಗೆ ಎದ್ದು ಮಾತಾಡ್ತೀನಿ. ನೀನು ಅವನಿಗೆ ಸಾಕಾಗಿ ಬಂದಿದ್ದಾನೆ ಅಂತ ಹೇಳ್ತಾ ಇದೀಯ ಗುಂಡು. ಆಗ್ಲೇ ಅವ್ನು ನೋಡಿ ಇವಾಗ ಫ್ಲೆಶ್ ಅಪ್ ಆಗ್ಬಿಟ್ಟು ಈಗ ಬರ್ತಾನೆ ನೋಡು, ದೊಡ್ಡಮ್ಮನ್ ಮಾತಾಡ್ಸ್ಬೇಕು ಅಂತಂದು. ಅಯ್ಯೋ ಬ್ಯಾಡ್ ಬ್ಯಾಡ್, ಅವನಿಗೆ ರೆಸ್ಟ್ ಮಾಡು ಅಂತ ಹೇಳು. ಹ್ಞೂ ಪಾಪ ಸಾಕಾಗಿ ಬಂದಾನೆ, ನನ್ನ ಹತ್ರ ಏನು ಮಾತಾಡ್ಕೊಂತ ಕುತ್ಕೊಂತಾನೆ, ತಲೆನೋವು ಬರಂಗೆ. ರೆಸ್ಟ್ ಮಾಡ್ಲಿ, ಆಮೇಲೆ ಮಾತಾಡೋಣಂತೆ. ಸಲಿಗುಂಡು ಹೇಳ್ತೀನಿ, ಆಗ್ಲೇ ಅವ್ನು ಕೇಳೋದೇ ಇಲ್ಲ, ನಿನ್ನ ಹತ್ರ ಬಂದ್ಲೇ ಬರ್ತಾನೆ ಮಾತಾಡೋದಿಕ್ಕೆ. ಬ್ಯಾಡಂತೆ ಹೇಳೋಗ್ರಂಗು ಪಾಪ. ಹ್ಞೂ ಅವನಿಗೆ ದೊಡ್ಡ ಮೇಲೆ ಬೇಜಾರಾಕತ್ತೆ, ನಾನು ಮಾತಾಡ್ಸಿದ್ಲಿ ಅಂತಂದು ಮನಸ್ಸಿನಾಗ ಅನ್ಕೊಂಡು ಬರ್ತಾನ ಪಾಪ ಸುಸ್ತಾದ್ರು. ಹ್ಞೂ ನಾನೇ ಬ್ಯಾಡ ಅಂದೆ, ದೊಡ್ಡಮ್ಮಗೆ ರೆಸ್ಟ್ ಮಾಡ್ತಿದ್ದಾಳೆ, ದೊಡ್ಡಮ್ಮ ಮಕ್ಕಂದಾಳೆ, ಸಾಕಾಗಿ ಸುತ್ತಾಡ್ ಬಂದು ಅಂತ ಹೇಳೋಗು. ಹಂಗಾದ್ರೆ ಸುಮ್ಮನಕ್ಕನೆ. ಸಲಿಗುಂಡು, ನನಗೂ ಸ್ವಲ್ಪ ಟಯರ್ಡ್ ಆಗಿದೆ, ನಾನೂ ಹೋಗಿ ಫ್ಲೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಆಮೇಲೆ ಸುಲೇಶಿಗೆ ಹೇಳ್ತೀನಿ ಬಿಡು. ಹ್ಞೂ ಸರಿ ಸರಿ ಹೋಗು. ಸಲಿಗುಂಡು, ನೀನು ಬರ್ತೀಯ ಫ್ಲೆಶ್ ಆಗೋಕ್ಕೆ? ಇನ್ನು ಸ್ವಲ್ಪ ಇಲ್ಲೇ ಕುತ್ಕೋತೀಯ? ಇಲ್ಲಿಲ್ಲ, ನಾನು ಆಮೇಲೆ ಹೋಗಿ ಕೈ ಕಾಲು ಮುಖ ತೊಕೊಂತೀನಿ, ನೀನು ಹೋಗಿ ಅದೇನು ಫ್ರೆಶ್ ಆಗಿ ಹೋಗು. ಹ್ಞೂ ನಾನು ಒಂದು ಈಟಿಲ್ಲೇ ಕುತ್ಕೊಂತೀನಿ, ಕಾಲೆಲ್ಲ ನೋಯ್ತೈತಿ. ಸರಿ ಗುಂಡು. ಈ ನಮ್ಮ ಅಜ್ಜ ಇನ್ನ ಮಾತಾಡ್ತಿದ್ದಂಗೆ ಹಂಗೆ ಫೋನ್ ಕಟ್ ಮಾಡ್ತಾನಲ್ಲ, ಮಾಡ್ತೀನಿ ತಡಿ. ಹ್ಞೂ ಊರಿಗೆ ಹೋಗಿ ಒಂದಿಟ್ಟು ಕೈ ಸಿಗ್ಲಿ, ಮಾಡ್ತೀನಿ. ನೋಡಿದ್ರಲ್ಲ ಗೆಳೆಯರೇ, ಊರಿಗೆ ಬಂದಿದೀವಿ, ಹೆಂಗದ ನಮ್ಮ ಅಜ್ಜ ಅಂತ ವಿಚಾರ್ಸಕ್ ಫೋನ್ ಮಾಡಿದ್ರೆ ಎರಡು ಮಾತಾಡಿ ಹೆಂಗ ಟಕ್ ಅಂತ ಫೋನ್ ಕಟ್ ಮಾಡ್ತಾನೆ. ಆ ನೋಡ್ರಿ ಹೆಂಗಿರ್ತಾರೆ ಅಜ್ಜಂದ್ರುಗಳು ಅಂತ ಹೇಳಿ. ಆ ಅಜ್ಜಂದ್ರುಗಳು ಹೋದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಹಾ ನೋಡಿ, ನಿಮಗೂ ಈ ಥರ ಅಜ್ಜಂದ್ರುಗಳು ಅದಾರೆ, ಫೋನ್ ಮಾಡಿದ್ರೆ ಸಾಕು ಇಡೇ ಇಡೇ ಸಾಕು ಅಂತ ಕಟ್ ಮಾಡ್ತಾರೆ. ಹಂಗೆ ಏನಾರು ಇದ್ರೆ ಕಮೆಂಟಲ್ಲಿ ತಿಳಿಸ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.